ಎಲ್ಲರಿಗೂ ನಮಸ್ಕಾರ. ಮಾಹಿತಿ ಮನೆ kannada Use full Tips ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇನ್ನೇನು ನವರಾತ್ರಿ ಮುಗಿತಾ ಬಂತು. ನವರಾತ್ರಿ ಪೂಜೆಯನ್ನ ಎಲ್ಲರೂ ಕೂಡ ಆದಷ್ಟು ಅವರ ಕೈಯಲ್ಲಿ ಆದಷ್ಟು ಅಥವಾ ಶಕ್ತಾನುಸಾರವಾಗಿ ಮಾಡಿರ್ತಾರೆ. ಕೆಲವೊಬ್ಬರು ಒಂಬತ್ತು ದಿನಗಳ ಕಾಲ ಕೂಡ ನವರಾತ್ರಿಯನ್ನ ಮಾಡಿದರೆ, ಕೆಲವೊಬ್ಬರು ಮೂರು ದಿನ ಮತ್ತು ಕೆಲವೊಬ್ಬರು ಐದು ದಿನ ಅಥವಾ ಇನ್ನು ಕೆಲವೊಬ್ಬರು ಒಂದು ದಿನಗಳ ಕಾಲ ಅವರ ಶಕ್ತಿಯನುಸಾರವಾಗಿ ಈ ನವರಾತ್ರಿ ಪೂಜೆಯನ್ನ ಆಚರಿಸಿರುತ್ತಾರೆ. ಇನ್ನು ನವರಾತ್ರಿಯ ಒಂಬತ್ತನೇ ದಿನ ಅಥವಾ ವಿಜಯದಶಮಿಯಲ್ಲಿ ನಾವು ಕಳಶವನ್ನ ವಿಸರ್ಜಿಸುವುದಾದ್ರೂ ಹೇಗೆ ಅಥವಾ ಅಖಂಡ ದೀಪವನ್ನ ವಿಸರ್ಜಿಸುವುದು ಮತ್ತು ಅದಕ್ಕೆ ಸರಿಯಾದ ಸಮಯ ಯಾವುದು, ಯಾವ ದಿನ ನಾವು ಅಖಂಡ ದೀಪವನ್ನ ವಿಸರ್ಜನೆ ಮಾಡಬೇಕು, ಕಳಶವನ್ನ ಯಾವ ದಿನ ನಾವು ವಿಸರ್ಜನೆ ಮಾಡಬೇಕು ಮತ್ತು ಅದಕ್ಕೆ ಸರಿಯಾದ ಕ್ರಮ ಯಾವುದು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀವಿ. ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಜೊತೆಗೆ ನೀವು ಇದೇ ಮೊದಲು ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಇಷ್ಟ ಆದಲ್ಲಿ ಕೊನೆಯದಾಗಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಕಳಶವನ್ನ ನಾವು ಸ್ಥಾಪನೆ ಮಾಡುವಾಗ ನಾವು ಎಷ್ಟೆಲ್ಲ ಶುಭ ಮುಹೂರ್ತಗಳನ್ನ ಮತ್ತು ಸಮಯ ಘಳಿಗೆ ಎಲ್ಲಾನು ಕೂಡ ನೋಡಿ ಕಳಶವನ್ನ ಸ್ಥಾಪನೆ ಮಾಡಿರ್ತೀವಿ. ದೇವಿಯನ್ನ ಅದರಲ್ಲಿ ಆವಾಹನೆ ಮಾಡಿ ಈ ಒಂಬತ್ತು ದಿನಗಳ ಕಾಲ ಕೂಡ ನಾವು ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನ ಮಾಡಿರ್ತೀವಿ. ಹಾಗಾಗಿ ವಿಸರ್ಜನೆ ಕೂಡ ತುಂಬಾನೇ ಮುಖ್ಯ. ಸರಿಯಾದ ಶುಭ ಸಮಯದಲ್ಲೇನೆ ಮಾಡಬೇಕು. ಒಂಬತ್ತು ದಿನ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿರ್ತೀವಿ. ಆತುರಾತುರವಾಗಿ ವಿಸರ್ಜನೆ ಮಾಡೋದಕ್ಕೆ ಹೋಗಬಾರ್ದು. ಇನ್ನು ಈ ನವರಾತ್ರಿಯ ಕಳಸವನ್ನ ನಾವು ಏನು ಸ್ಥಾಪನೆ ಮಾಡಿರ್ತೀವಿ ಹಾಗೂ ಅಖಂಡ ದೀಪವನ್ನ ಏನು ನಾವು ಹಚ್ಚಿ ಪೂಜೆ ಮಾಡಿರ್ತೀವಿ, ಇದೆಲ್ಲವನ್ನು ಕೂಡ ವಿಸರ್ಜನೆ ಮಾಡಬೇಕು ಅಂತಂದ್ರೆ ನಮಗೆ ದಶಮಿಯ ತಿಥಿ ಇರಲೇಬೇಕು, ಜೊತೆಗೆ ಶ್ರವಣ ನಕ್ಷತ್ರ ಕೂಡ ಇರಬೇಕು. ಈ ಎರಡು ಇರುವಂತಹ ದಿನ ಬಹಳನೇ ತುಂಬಾ ಒಳ್ಳೆ ಶುಭ ಮುಹೂರ್ತ ಅಂತಾನೆ ಹೇಳ್ಬೋದು. ಇನ್ನು ಕಳಶ ವಿಸರ್ಜನೆ ಮಾಡಬೇಕು. ಹಾಗಾದ್ರೆ ದಶಮಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಎಷ್ಟು ಸಮಯದವರೆಗೂ ಇರುತ್ತೆ, ಜೊತೆಗೆ ಶ್ರವಣ ನಕ್ಷತ್ರ ಯಾವಾಗ ಪ್ರಾರಂಭವಾಗುತ್ತೆ ಅನ್ನೋದನ್ನ ಈಗ ನಾವು ನೋಡ್ತಾ ಹೋಗೋಣ. ಈಗಾಗಲೇ ನಾವು ಹೇಳಿರುವ ಹಾಗೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದಾನೇ ನವರಾತ್ರಿ ಪ್ರಾರಂಭವಾಗಿದೆ. ಹಾಗೆ ಹಾಗೇನೇ ಅಕ್ಟೋಬರ್ ಒಂದನೇ ತಾರೀಕು ಬುಧವಾರ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ದಶಮಿ ತಿಥಿ ಪ್ರಾರಂಭ ಆಗುತ್ತೆ. ಅಂದ್ರೆ ಬುಧವಾರ ಮಧ್ಯಾಹ್ನ ಒಂದು ಗಂಟೆಗೆ ದಶಮಿ ತಿಥಿ ಪ್ರಾರಂಭ ಆಗಿ ಎರಡನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆ ನಲವತ್ತು ನಿಮಿಷಗಳ ತನಕ ನಮಗೆ ಈ ದಶಮಿ ತಿಥಿ ಇರುತ್ತದೆ. ಎರಡು ಗಂಟೆ. ಹಾಗೇನೆ ಶ್ರವಣ ನಕ್ಷತ್ರ ಗುರುವಾರ ಅಂದ್ರೆ ಅಕ್ಟೋಬರ್ ಎರಡನೇ ತಾರೀಕು ಬೆಳಿಗ್ಗೆ ಆರು ಗಂಟೆಗೆ ಪ್ರಾರಂಭವಾಗುತ್ತೆ. ಅಂದ್ರೆ ನಮಗೆ ಸೂರ್ಯೋದಯದ ನಂತರ ದಶಮಿ ತಿಥಿನೂ ಇರುತ್ತೆ ಮತ್ತೆ ಶ್ರವಣ ನಕ್ಷತ್ರ ಕೂಡ ಇರುತ್ತೆ. ಹಾಗಾಗಿ ಗುರುವಾರ ವಿಜಯದಶಮಿಯ ದಿನ ಕಳಶವನ್ನ ವಿಸರ್ಜನೆ ಮಾಡೋದು ತುಂಬಾನೇ ಒಳ್ಳೆಯದು. ಹಾಗೇನೆ ಮಧ್ಯಾಹ್ನದ ಮೇಲೆ ಅಂದ್ರೆ ಎರಡು ಗಂಟೆ ನಂತರ ಏಕಾದಶಿ ಕೂಡ ಪ್ರಾರಂಭವಾಗುತ್ತೆ. ಹೀಗಾಗಿ ತುಂಬಾ ಒಳ್ಳೆಯ ದಿನ. ಹಾಗಾಗಿ ಗುರುವಾರ ಕಳಶ ವಿಸರ್ಜನೆಯನ್ನ ಮಾಡೋದು ತುಂಬಾನೇ ಒಳ್ಳೆಯದು. ಇನ್ನು ಯಾವ ರೀತಿ ಮಾಡಬೇಕು ಅಂತ ನೋಡೋದಾದ್ರೆ, ಸಂಜೆ ಅಂದ್ರೆ ಆರು ಮೂವತ್ತು ಅಥವಾ ಏಳು ಗಂಟೆಯ ನಂತರ ನೀವು ಕಳಶವನ್ನ ಕದಲಿಸಿ ವಿಸರ್ಜನೆಯನ್ನ ಮಾಡಬಹುದು. ವಿಸರ್ಜನೆಯನ್ನ ಮಾಡೋದಕ್ಕೂ ಮುಂಚೆನೆ ನೀವು ಸಂಜೆ ದೇವರಿಗೆ ದೀಪವನ್ನೆಲ್ಲ ಹಚ್ಚಿ ಆ ದಿನದ ಪೂಜೆಯನ್ನೆಲ್ಲ ಇಟ್ಟು ನೈವೇದ್ಯವನ್ನ ಇಡೋದಾದ್ರೆ ನೈವೇದ್ಯವನ್ನ ಕೂಡ ಇಟ್ಟು ಎಲ್ಲವನ್ನು ಮುಗಿದ ನಂತರ, ಪೂಜೆ ಎಲ್ಲ ಮುಗಿದ ನಂತರ ನೀವು ಕೆಂಪಾರತಿಯನ್ನ ಮಾಡ್ಕೊಳ್ಬೇಕು. ಹಾಗೇನೆ ಕೆಂಪಾರತಿ ಮಾಡಿರುವಂತ ನೀರನ್ನ ನೀವು ಎಲ್ಲೆಂದರಲ್ಲಿ ಅಥವಾ ರಸ್ತೆಯಲ್ಲಿ ಚೆಲ್ಲೋದಕ್ಕೆ ಹೋಗಬಾರ್ದು. ಅದನ್ನ ಯಾವ್ದಾದ್ರು ಗಿಡದ ಕೆಳಗೆ ನೀವು ಅಥವಾ ಯಾರು ತುಳಿದಿರುವಂತಹ ಜಾಗದಲ್ಲಿ ಕೆಂಪಾರತಿಯ ನೀರನ್ನ ನೀವು ಹಾಕಬೇಕಾಗುತ್ತೆ. ಈ ರೀತಿ ಕೆಂಪಾರತಿ ಎಲ್ಲ ಆದ ನಂತರ ನೀವು ಫೋಟೋ ಆಗಿರ್ಬೋದು, ಅಖಂಡ ದೀಪ ಆಗಿರ್ಬೋದು ಅಥವಾ ಕಳಶವನ್ನೇ ಆಗಿರ್ಬೋದು, ಕೆಂಪಾರತಿ ಎಲ್ಲ ಆದ ನಂತರ ನೀವು ವಿಸರ್ಜನೆಯನ್ನ ಮಾಡಬೇಕಾಗುತ್ತೆ. ಅದಕ್ಕೂ ಮುಂಚೆ ನೀವು ಗುರುವಾರದಂದು ನೀವು ಬೆಳಿಗ್ಗೆ ಏನು ಪೂಜೆಯನ್ನ ಪ್ರಾರಂಭ ಮಾಡಿರ್ತೀರೋ ಅದಕ್ಕೂ ಮುಂಚೆ ಮನೆಯಲ್ಲೆಲ್ಲ ಶುದ್ಧಿ ಮಾಡಿಕೊಂಡು ಹೊಸ್ತಿಲ ಪೂಜೆಯನ್ನ ಕೂಡ ಮಾಡಿಕೊಂಡು ಆವತ್ತಿನ ದಿನ ಬನ್ನಿ ಮರದ ಪೂಜೆಯನ್ನ ಕೂಡ ನೀವು ಮಾಡ್ಕೋಬೇಕಾಗುತ್ತೆ. ನೀವು ಒಂಬತ್ತು ದಿನಗಳ ಕಾಲ ಬನ್ನಿ ಮರದ ಪೂಜೆಯನ್ನ ಸರಳವಾಗಿ ಮಾಡ್ಕೊಂಡಿದ್ರೆ ವಿಜಯದಶಮಿ ದಿನದಂದು ನೀವು ಬನ್ನಿ ಮರಕ್ಕೂ ಕೂಡ ಮಡಿಲಕ್ಕಿಯನ್ನ ಅರ್ಪಿಸಬೇಕಾಗುತ್ತೆ.
ಸೀರೆಯನ್ನಿಟ್ಟು ಅಕ್ಕಿ, ಹಣ್ಣು, ಅರಿಶಿನ ಕುಂಕುಮ, ಬಳೆಯನ್ನ ಇಟ್ಟು ಅಲ್ಲಿ ಕೂಡ ನೀವು ಕಾಯಿಯನ್ನ ಒಡೆದು ಮಡಿಲಕ್ಕಿಯನ್ನ ಅರ್ಪಿಸಿ ಬರಬೇಕು. ಇಲ್ಲಾಂದ್ರೆ ಕೊನೆ ಪಕ್ಷ ಒಂದು ಬ್ಲೌಸ್ ಪೀಸ್, ಅಕ್ಕಿ, ಕಾಯಿ, ಹಣ್ಣುಗಳು ಈ ರೀತಿಯಾಗಿ ಇಟ್ಟು ಕೂಡ ನೀವು ಬನ್ನಿ ಮರದ ಪೂಜೆಯನ್ನ ನೀವು ಮಾಡಿಕೊಂಡು ಅಲ್ಲಿ ಒಂದು ಕಾಯಿಯನ್ನ ಒಡೆದು ಬನ್ನಿ ಪತ್ರೆಗಳನ್ನ ಮನೆಗೆ ತಂದು ಅದನ್ನ ನೀವು ದೇವರ ಮುಂದೆ ಇಟ್ಟು ಪೂಜೆಯನ್ನ ಮಾಡಿಕೊಳ್ಬೇಕಾಗತ್ತೆ. ಬೆಳಗಿನ ಪೂಜೆಯಲ್ಲೂ ಕೂಡ ದೇವಿಗೆ ಇಷ್ಟವಾದಂತ ಯಾವುದೇ ನೈವೇದ್ಯವನ್ನ ನೀವು ಮಾಡಿ ಇಟ್ಟು, ಬೆಲ್ಲದನ್ನಾಗಿರ್ಬೋದು, ಕಾಯಿಯನ್ನಾಗಿರ್ಬೋದು, ಸಿಹಿ ಪೊಂಗಲ್ ಈ ರೀತಿಯಾಗಿ ಯಾವುದೇ ಒಂದು ನೈವೇದ್ಯವನ್ನ ನೀವು ಮಾಡಿಟ್ಟು ಬೆಳಗಿನ ಪೂಜೆಯನ್ನೆಲ್ಲ ಮಾಡಿಕೊಳ್ಬೇಕಾಗತ್ತೆ. ಇನ್ನು ನೀವು ದೇವಿ ಪುರಾಣ ಈ ರೀತಿಯಾದ ಯಾವುದೇ ಪುಸ್ತಕಗಳನ್ನ ಓದ್ತಾ ಇದ್ರೆ ಆ ಪುಸ್ತಕಗಳನ್ನ ನೀವು ಎಲ್ಲ ನೈವೇದ್ಯವನ್ನೆಲ್ಲ ಮಾಡಿಟ್ಟು ಪೂಜೆಯನ್ನ ಕೂಡ ಬೆಳಗಿನ ಪೂಜೆಯೆಲ್ಲ ಮುಗಿದ ನಂತರ ನೀವು ಸಂಜೆಯ ಸಮಯದಲ್ಲಿ ಮುತ್ತೈದೆಯರನ್ನ ಕರೆದು ಅವರಿಗೂ ಕೂಡ ಅರಿಶಿನ ಕುಂಕುಮವನ್ನ ಕೊಟ್ಟು ಬಾಗಿನವನ್ನ ಕೊಟ್ಟು ನೀವು ಕಳಿಸಬೇಕಾಗತ್ತೆ. ಬಾಗಿನದಲ್ಲಿಯೂ ಕೂಡ ಅರಿಶಿನ ಕುಂಕುಮ, ಬ್ಲೌಸ್ ಪೀಸನ್ನ, ಹಣ್ಣು ಈ ರೀತಿಯಾಗಿ ಕೂಡ ಇಟ್ಟು ನೀವು ಕೊಡ್ಬೋದು. ಅಥವಾ ನಿಮ್ಮ ಶಕ್ತಿಯ ಅನುಸಾರವಾಗಿ ಅರಿಶಿನ ಕುಂಕುಮವನ್ನ ಇಟ್ಟು, ತಾಂಬೂಲವನ್ನ ಇಟ್ಟು, ಹಣ್ಣನ್ನ ಕೂಡ ಇಟ್ಟು ನೀವು ಕೊಡಬಹುದಾಗಿದೆ. ಇನ್ನು ಗುರುವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿನೇ ಬನ್ನಿ ಮರದ ಪೂಜೆಯನ್ನ ಮಾಡಬೇಕಾಗುತ್ತೆ. ಬ್ರಾಹ್ಮಿ ಮುಹೂರ್ತ ಅಂದ್ರೆ ಆ ದಿನ ಬೆಳಗ್ಗೆ ಐದು ಗಂಟೆ ಇಪ್ಪತ್ತು ನಿಮಿಷದಿಂದ ಆರು ಗಂಟೆ ಹತ್ತು ನಿಮಿಷದ ತನಕ ನಿಮಗೆ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಇನ್ನು ಅಖಂಡ ದೀಪವನ್ನು ಕೂಡ ಅಷ್ಟೇನೆ, ನೀವು ವಿಜಯದಶಮಿವರೆಗೂ ಕೂಡ ನೀವು ಅಖಂಡ ದೀಪ ಯಾವುದೇ ಅಡ್ಡಿ ಇಲ್ಲದೆ, ಯಾವುದೇ ತೊಂದರೆಗಳಿಲ್ಲದೆ ನಂದಿ ಹೋಗದ ರೀತಿಯಾಗಿ ನೀವು ಅದನ್ನ ಜೋಪಾನವಾಗಿ ನೋಡ್ಕೊಳ್ಬೇಕಾಗತ್ತೆ. ಅಖಂಡ ದೀಪವನ್ನ ಕೂಡ ನೀವು ವಿಜಯದಶಮಿಯ ದಿನದಂದೇ ನೀವು ವಿಸರ್ಜನೆಯನ್ನ ಮಾಡಿಕೊಳ್ಳಬೇಕಾಗತ್ತೆ. ಅಖಂಡ ದೀಪವನ್ನ ವಿಸರ್ಜನೆ ಮಾಡಿದ ನಂತರ ಅದನ್ನ ನೀವು ಯಾವುದೇ ಕಾರಣಕ್ಕೂ ಆರಿಸೋದಕ್ಕೆ, ನಂದಿಸೋದಕ್ಕೆ ಹೋಗಬೇಡಿ. ದೀಪವು ತಾನಾಗೇ ತಾನೇ ಶಾಂತವಾಗಿ ಹೋಗುವವರೆಗೂ ಕೂಡ ಅದನ್ನು ಹಾಗೇನೆ ಉರಿಯಲು ಬಿಡಬೇಕಾಗತ್ತೆ. ಬೇಕಾದ್ರೆ ನೀವು ಬುಧವಾರ ರಾತ್ರಿ ನೀವು ಅದಕ್ಕೆ ಎಣ್ಣೆಯನ್ನ ಹಾಕದಿದ್ರೇನೆ ಒಳ್ಳೇದು. ಎಣ್ಣೆ ಅಥವಾ ತುಪ್ಪವನ್ನ ಹಾಕುವುದನ್ನ ತಪ್ಪಿಸಬಹುದು. ಅಥವಾ ಎಣ್ಣೆ ಕಮ್ಮಿ ಇದೆ ನಿಮ್ಗೆ ವಿಜಯದಶಮಿ ಪೂಜೆ ಎಲ್ಲ ಆಗುವವರೆಗೆ ನೀವು ಈ ದೀಪ ಉರಿಯೋದು ಕಷ್ಟ ಅಂತ ಅನ್ನೋದಾಗ ಸ್ವಲ್ಪ ಮಟ್ಟಿಗೆ ನೀವು ಎಷ್ಟು ಬೇಕೋ ಅಷ್ಟು ನೀವು ಎಣ್ಣೆಯನ್ನ ಹಾಕಿಕೊಂಡು ವಿಜಯದಶಮಿ ಎಲ್ಲ ಮುಗಿಯುವವರೆಗೂ ಕೂಡ ನೀವು ಅಖಂಡ ದೀಪವನ್ನ ಉರಿಸಬೇಕಾಗುತ್ತೆ. ಇನ್ನು ಎಲ್ಲಾ ಪೂಜೆಯನ್ನ ಮುಗಿಸ್ಕೊಂಡು ನೀವು ನೀವು ಯಾವ ಪುಸ್ತಕವನ್ನ ದೇವಿ ಪುರಾಣ ಆಗಿರ್ಬೋದು, ದೇವಿ ಮಹಾತ್ಮೆ ಅಥವಾ ದುರ್ಗಾ ಸಪ್ತಶತಿ ಈ ರೀತಿಯಾಗಿ ಯಾವುದೇ ಪುಸ್ತಕಗಳನ್ನ ಓದ್ತಾ ಇದ್ರು ಕೂಡ ಅದನ್ನೆಲ್ಲವನ್ನು ನೀವು ನಾನು ಮೊದಲೇ ಹೇಳಿರುವ ಹಾಗೆ ವಿಜಯದಶಮಿ ದಿನದಂದು ಸಂಪೂರ್ಣವಾಗಿ ನೀವು ಅಧ್ಯಾಯಗಳನ್ನ ಪೂರ್ಣಗೊಳಿಸಬೇಕಾಗುತ್ತೆ. ನಂತರ ನೀವು ಮುತ್ತೈದೆಯರನ್ನೆಲ್ಲ ಕರೆದು ಅವರೆಲ್ಲ ಬಂದು ಹೋದ ನಂತರ ನೀವು ಸಂಜೆಯ ಸಮಯದಲ್ಲಿ ಅಥವಾ ರಾತ್ರಿ ಸಮಯದಲ್ಲಿ ನೀವು ಕೊನೆಯದಾಗಿ ಕೆಂಪಾರತಿಯನ್ನ ಮಾಡ್ಕೊಳ್ಬೇಕಾಗತ್ತೆ. ಕೆಂಪಾರತಿಯನ್ನ ಮಾಡ್ಕೊಂಡು ನೀವು ದುರ್ಗಾದೇವಿ ಫೋಟೋ ಅಥವಾ ಚಾಮುಂಡೇಶ್ವರಿ ದೇವಿಯ ಫೋಟೋ ಇಟ್ಟಿದ್ರೆ ಅಥವಾ ವಿಗ್ರಹಗಳನ್ನ ಇಟ್ಟ ಪೂಜೆ ಮಾಡಿದ್ರೆ ಅಥವಾ ಕಲಶವನ್ನು ಇಟ್ಟು ಪೂಜೆಯನ್ನ ಮಾಡಿದ್ರೆ ಅವೆಲ್ಲವನ್ನೂ ಕೂಡ ನೀವು ಮೂರು ಸಲ ಅಲುಗಾಡಿಸಬೇಕಾಗುತ್ತದೆ. ಕಲಶವನ್ನ ಇಟ್ಟಿದ್ರೆ ನೀವು ಕಲಶದ ಕಾಯಿ ಮತ್ತು ವೀಳ್ಯದೆಲೆ ಅಥವಾ ಮಾವಿನ ಎಲೆ ಇಟ್ಟಿದ್ರೆ ಆ ಎಲೆಯ ಸಮೇತವಾಗಿ ನೀವು ಮೂರು ಬಾರಿ ಕಾಯನ್ನ ಮೇಲಕ್ಕೆ ಕೆಳಗೆ ಎತ್ತಿ ಇಳಿಸಬೇಕಾಗುತ್ತೆ. ನಂತರ ಕಲಶವನ್ನ ಮೂರು ಬಾರಿ ಬಲಕ್ಕೆ ಸರಿಸಬೇಕು. ಅಖಂಡ ದೀಪವನ್ನು ಕೂಡ ನೀವು ಮೂರು ಬಾರಿ ಬಲಕ್ಕೆ ಸರಿಸಬೇಕಾಗುತ್ತೆ. ಫೋಟೋವನ್ನು ಕೂಡ ನೀವು ಮೂರು ಬಾರಿ ಬಲಕ್ಕೆ ಸರಿಸಬೇಕಾಗತ್ತೆ. ಇದರಿಂದ ವಿಸರ್ಜನೆ ಆದ ಹಾಗೆ ಆಗತ್ತೆ. ಇನ್ನು ಅಖಂಡ ದೀಪ ಅಥವಾ ಕಾಮಾಕ್ಷಿ ದೀಪವನ್ನ ಕೂಡ ನೀವು ಮೂರು ಸಲ ಬಲಕ್ಕೆ ತಿರುಗಿಸಿ ನಂತರ ಮೇಲಕ್ಕೆ ಕೆಳಗೆ ಎತ್ತಿ ಇಡಬೇಕಾಗುತ್ತೆ. ಇನ್ನು ಆ ದಿನ ನೀವು ಕಳಶವನ್ನಾಗಿರ್ಲಿ ಅಥವಾ ಫೋಟೋವನ್ನೆಲ್ಲ ಏನು ನೀವು ಅಲಗಾಡಿಸಿ ವಿಸರ್ಜನೆಯನ್ನ ಮಾಡ್ಕೊಂಡಿರ್ತೀರಾ. ವಿಸರ್ಜನೆ ಆದ ನಂತರ ದೇವರಿಗೆ ನಾವು ಇಟ್ಟಿರುವಂತಹ ಯಾವುದೇ ವಸ್ತುಗಳನ್ನ ಕೂಡ ನಾವು ಅವತ್ತು ತೆಗೆದಕ್ಕೆ ಹೋಗಬಾರ್ದು. ನೈವೇದ್ಯವನ್ನ ತೆಗೆದುಕೊಂಡು ಮನೆಯವರೆಲ್ಲ ಸೇವಿಸ್ ಸೇವಿಸಬಹುದು. ಅದರ ಬಿಟ್ಟು ಅದನ್ನ ಬಿಟ್ಟು ಕಳಶವನ್ನ ತೆಗೆಯೋದಾಗ್ಲಿ, ಫೋಟೋಗಳನ್ನ ಎತ್ತಿ ಇಡೋದಾಗ್ಲಿ ಯಾವುದೇ ಕಾರಣಕ್ಕೂ ನೀವು ಮಾಡಬೇಡಿ. ಅವೆಲ್ಲವನ್ನೂ ಕೂಡ ನೀವು ಶುಕ್ರವಾರದಂದು ನೀವು ದೇವರ ಸಾಮಗ್ರಿಗಳಿರುತ್ತೆ ಅದನ್ನೆಲ್ಲ ನೀವು ತೆಗೆದು ಇಟ್ಕೊಳ್ಬಹುದು.
ಹಾಗೆಯೇ ನವರಾತ್ರಿಯಲ್ಲಿ ನಾವು ಒಂಬತ್ತು ದಿನಗಳ ಕಾಲ ಕೂಡ ನಾವು ಪ್ರತಿಯೊಂದು ದೇವಿಯನ್ನ ಒಂದೊಂದು ದಿನ ಆವಾಹನೆ ಮಾಡಿಕೊಂಡು ಪೂಜೆಯನ್ನ ಶ್ರದ್ಧೆಯಿಂದ ಭಕ್ತಿಯಿಂದ ನಾವು ಪೂಜೆಯನ್ನ ಮಾಡ್ಕೊಂಡಿರ್ತೀವಿ. ಅದೇ ರೀತಿಯಾಗಿ ನಾವು ವಿಸರ್ಜನೆಯ ಮಾಡುವಾಗಲೂ ಕೂಡ ನಾವು ವಿಸರ್ಜನೆ ನಂತರ ಕೂಡ ನಾವು ಅಷ್ಟೇ ಎಚ್ಚರಿಕೆಯಿಂದ ಅಷ್ಟೇ ಶ್ರದ್ಧಾ ಭಕ್ತಿಯಿಂದ ನಾವು ವಿಸರ್ಜನೆಯನ್ನ ಮಾಡ್ಕೊಳ್ಬೇಕಾಗುತ್ತೆ. ವಿಸರ್ಜನೆ ಎಲ್ಲ ಆದ ನಂತರ ನೀವು ನೀವೇನು ಕಳಶಕ್ಕಾಗ್ಲಿ ಫೋಟೋಗಾಗ್ಲಿ ಗೆಜ್ಜೆ ವಸ್ತ್ರಗಳನ್ನ ಅಥವಾ ಅರಿಶಿನದ ಕೊಂಬನ್ನ ಕಟ್ಟಿದ್ರೆ ಅದನ್ನ ನೀವು ಎಕ್ಕದ ಗಿಡದ ಬುಡಕ್ಕೆ ನೀವು ಹಾಕಬಹುದು. ಹಾಗೇನೆ ಕಳಶದಲ್ಲಿ ಹಾಕಿರುವಂತಹ ನೀರನ್ನ ನೀವು ಒಂದು ಹೂವಿನ ಸಹಾಯದಿಂದ ಮನೆ ತುಂಬಾ ನೀವು ಪ್ರೋಕ್ಷಣೆಯನ್ನ ಮಾಡ್ಕೊಂಡು ನಿಮ್ಮ ಮೇಲೆ ಕೂಡ ನೀವು ಪ್ರೋಕ್ಷಣೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ಉಳಿದಂತ ನೀರನ್ನ ಕೂಡ ಯಾರು ತುಳಿದಿರೋ ಹಾಗೆ ಗಿಡದ ಬುಡಕ್ಕೆ ನೀವು ಹಾಕಬೇಕಾಗತ್ತೆ. ಹಾಗೇನೆ ದೇವರಿಗೆ ಇಟ್ಟಿರುವಂತಹ ಅಕ್ಕಿ ಆಗಿರ್ಬೋದು, ಕಳಶದ ಕಾಯಿ ಆಗಿರ್ಬೋದು, ಅದನ್ನ ನೀವು ಸಾಧ್ಯವಾದ್ರೆ ದುರ್ಗಾದೇವಿಯ ದೇವಸ್ಥಾನಕ್ಕೆ ಹೋಗಿ ನೀವು ಅದನ್ನ ಅರ್ಪಣೆ ಮಾಡಿ ಹಣ್ಣು ಕಾಯಿಯನ್ನ ಮಾಡಿಸ್ಕೊಂಡು ಬರ್ಬೋದು. ಅಥವಾ ಮನೆಯಲ್ಲಿನೇ ನೀವು ನೈವೇದ್ಯವನ್ನ ಮಾಡಿಕೊಂಡು ಪ್ರಸಾದವಾಗಿ ನೀವು ಅದನ್ನ ತೆಗೆದುಕೊಳ್ಳುವುದಾಗಿದೆ. ಇನ್ನು ಪೂಜೆಗೆ ಇಟ್ಟಿರುವಂತಹ ಬನ್ನಿ ಪತ್ರೆಗಳನ್ನ ಕೂಡ ನೀವೆಲ್ಲಿ ನಿಮ್ಮ ಹಣವನ್ನ ಇಡುವಂತಹ ಖಜಾನೆ ಆಗಿರ್ಬೋದು ಅಥವಾ ಹಣವನ್ನ ಇಡುವಂತಹ ಸ್ಥಳದಲ್ಲಿ ನೀವು ಆ ಬನ್ನಿ ಪತ್ರೆಗಳನ್ನ ಜೋಪಾನವಾಗಿ ಇಟ್ಕೊಳ್ಬೇಕಾಗುತ್ತೆ. ಇದರಿಂದ ನಮ್ಮ ಮನೆಯಲ್ಲಿ ಇನ್ನೂ ಕೂಡ ಸಂಪತ್ತು ವೃದ್ಧಿಯಾಗುತ್ತದೆ ಅನ್ನುವ ನಂಬಿಕೆ ಇದೆ. ಹಾಗೇನೆ ದೇವರಿಗೆ ನಾವು ಹಾಕಿರುವಂತಹ ಹೂವಾಗಿರ್ಬೋದು ಅಥವಾ ಮಾವಿನ ಎಲೆ ಅಥವಾ ಬಾಳೆ ಎಲೆಗಳು ಅಥವಾ ಇನ್ಯಾವುದೇ ರೀತಿಯ ಹೂ ದೇವರಿಗೆ ಅಲಂಕಾರಕ್ಕೆ ಬಳಸಿರುವಂತಹ ಹೂಗಳನ್ನ ನಾವು ಯಾವುದೇ ಕಾರಣಕ್ಕೂ ಯಾರು ತುಳಿದೇ ಇರುವಂತಹ ಜಾಗದಲ್ಲಿನೇ ನಾವು ಅದನ್ನ ಹಾಕಬೇಕು. ತೆಂಗಿನ ಮರದ ಬುಡಕ್ಕಾಗ್ಲಿ ಅಥವಾ ಯಾವುದೇ ಗಿಡಗಳ ಬುಡಕ್ಕಾಗ್ಲಿ ನಾವು ಅದನ್ನ ಹಾಕಬೇಕು. ಯಾರು ಕೂಡ ಅದನ್ನ ತುಳಿಯದೇ ಇರೋ ಹಾಗೆ ನಾವು ನೋಡ್ಕೊಳ್ಬೇಕಾಗುತ್ತೆ. ಇನ್ನು ಅಖಂಡ ದೀಪವನ್ನ ಕೂಡ ನಾನು ಈ ಮೊದಲೇ ಹೇಳಿರುವ ಹಾಗೆ ಯಾವುದೇ ಕಾರಣಕ್ಕೂ ನಾವಾಗೆ ನಾವು ಅದನ್ನ ಶಾಂತ ಶಾಂತ ಮಾಡೋದಕ್ಕಾಗ್ಲಿ ಅಥವಾ ನಂದಿಸೋದಕ್ಕಾಗ್ಲಿ ಹೋಗಬಾರ್ದು. ಅದು ತಾನಾಗಿನೇ ಉರಿದು ಶಾಂತವಾಗುವವರೆಗೂ ಕೂಡ ನಾವು ಅದನ್ನ ಹಾಗೇನೆ ಬಿಡಬೇಕಾಗುತ್ತದೆ. ಇನ್ನು ಧಾನ್ಯಗಳನ್ನ ಇಟ್ಟು ಪೂಜೆ ಮಾಡಿದ್ರೆ ನಾವು ಅದನ್ನ ದೇವಸ್ಥಾನದ ಹತ್ರ ತಗೊಂಡೋಗಿ ಅದನ್ನ ಇಟ್ಟು ಬರ್ಬೇಕಾಗತ್ತೆ. ಹೋಗಿ ದೇವಸ್ಥಾನದ ಬಳಿ ಇಟ್ಟು ದೇವರ ದೇವರಿಗೆ ಒಂದು ಪೂಜೆಯನ್ನ ಕೂಡ ಸಲ್ಲಿಸಿ ಹಣ್ಣುಕಾಯಿಯನ್ನ ಮಾಡಿಸ್ಕೊಂಡು ಬರಬೇಕಾಗತ್ತೆ. ಸಾಧ್ಯವಾದ್ರೆ ನವರಾತ್ರಿ ಯಾವುದೇ ದಿನದಲ್ಲಿ ನೀವು ದುರ್ಗಾದೇವಿಯ ದೇವಸ್ಥಾನಕ್ಕೆ ಹೋಗಿ ಒಂದು ಕುಂಕುಮಾರ್ಚನೆಯನ್ನಾಗ್ಲಿ ಅಥವಾ ಹಣ್ಣುಕಾಯಿಯನ್ನ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ದೇವರ ಧ್ಯಾನವನ್ನ ಮಾಡಿಕೊಂಡು ನೀವು ಬರೋದು ತುಂಬಾನೇ ಒಳ್ಳೆಯದು. ಇನ್ನು ಇದಿಷ್ಟು ನಾವು ವಿಜಯದಶಮಿಯಂದು ಕಳಶವನ್ನ ಕದಲಿಸೋದು ಅಥವಾ ಅಖಂಡ ದೀಪವನ್ನ ಕದಲಿಸೋದು, ಅದಕ್ಕೆ ಸರಿಯಾದ ವಿಧಾನ ಯಾವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ಸಾಕಷ್ಟು ಮಾಹಿತಿಯನ್ನ ನೀಡಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ನಿಮಗೆ ಇಷ್ಟ ಆದವರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ. ಶುಭ ದಿನ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.